ನಾನು ಒಂದು ಶ್ರೇಷ್ಠ ಆತ್ಮನಾಗಿದ್ದೇನೆ. ಪ್ರಕಾಶ ಸ್ವರೂಪನಾಗಿದ್ದೇನೆ. ಬಾಬ್ ದಾದಾರವರ ಅತಿ ಮುದ್ದಾದ ಮಗುವಾಗಿದ್ದೇನೆ. ಸ್ನೇಹ ಸ್ವರೂಪನಾಗಿ ಬಾಬಾರವರೊಡನೆ ಆತ್ಮಿಕ ಅಲೌಕಿಕ ಮಧುರ ಮಿಲನವನ್ನು ಮಾಡುತ್ತಿದ್ದೇನೆ. ಬಾಬ್ ದಾದಾರವರು ನನ್ನ ಮಸ್ತಕದಲ್ಲಿ ಶ್ರೇಷ್ಠ ಪರ್ಸನಾಲಿಟಿಯ ಹೊಳಪನ್ನು ನೋಡುತ್ತಿರುವರು. ಸ್ವಪ್ನದಲ್ಲಿಯೂ ಹಾಗೂ ಸಂಕಲ್ಪದಲ್ಲಿಯೂ ನನ್ನದು ಸಂಪೂರ್ಣ ಪವಿತ್ರತೆಯ ವ್ಯಕ್ತಿತ್ವವಾಗಿದೆ. ನನ್ನ ಮುಖ ಹಾಗೂ ನಡವಳಿಕೆಯಲ್ಲಿಯೂ ಆತ್ಮೀಕತೆಯ ಪರ್ಸನಾಲಿಟಿ ಇದೆ. ನನ್ನಲ್ಲಿರುವಂತಹ ಆತ್ಮಿಕ ಪರ್ಸನಾಲಿಟಿ ಪೂರ್ತಿ ಕಲ್ಪದಲ್ಲಿ ಯಾರ ಬಳಿಯೂ ಇಲ್ಲ. ಏಕೆಂದರೆ ಶ್ರೇಷ್ಠಾತಿ ಶ್ರೇಷ್ಠ ಪರಮ ಆತ್ಮ ನನ್ನ ಶ್ರೇಷ್ಠ ಪರ್ಸನಾಲಿಟಿಯನ್ನು ತಯಾರು ಮಾಡಿರುವರು. ನಾನು ಸದಾ ಸುಖ ಶಾಂತಿಯ ಅವಿನಾಶಿ ಖಜಾನೆಯಿಂದ ಭರ್ಪೂರಾಗಿದ್ದೇನೆ.
ನನ್ನ ಕಣ್ಗಳು, ನನ್ನ ಮುಖ, ನನ್ನ ನಡವಳಿಕೆ, ಸಂಕಲ್ಪ ಹಾಗೂ ಸಂಬಂಧದಲ್ಲಿ ಪ್ರಸನ್ನತೆಯ ಹೊಳಪಿದೆ. ಸರ್ವ ಪ್ರಶ್ನೆಗಳಿಂದ ಮುಕ್ತ, ಸದಾ ಪ್ರತಿಯೊಂದು ಪರಿಸ್ಥಿತಿಯಲ್ಲಿಯೂ ಪ್ರಸನ್ನವಾಗಿದ್ದೇನೆ. ನನ್ನ ಪ್ರಸನ್ನತೆಯ ದೃಷ್ಟಿಯಿಂದ ಯಾವುದೇ ಆತ್ಮನಿರಬಹುದು, ಅವರೂ ಪ್ರಸನ್ನವಾಗುವರು. ಅನೇಕ ಹೃದಯಗಳ ಆಸೆಯನ್ನು ಪೂರ್ಣ ಮಾಡುವಂತಹ ಶ್ರೇಷ್ಠ ಆತ್ಮ ಚೈತನ್ಯ ಮೂರ್ತಿ ನಾನಾಗಿದ್ದೇನೆ. ನಾನು ತಂದೆಯ ಸಮಾನ ದೃಷ್ಟಿಯಿಂದಲೇ ಪರಿವರ್ತನೆ ಮಾಡುವಂತಹ ಆತ್ಮನಾಗಿದ್ದೇನೆ. ನಾನು ಕಲ್ಪವೃಕ್ಷದ ಬುಡದಲ್ಲಿರುವೆನು. ಶಕ್ತಿ ಸ್ವರೂಪಿಯಾಗಿ ಸರ್ವ ಆತ್ಮಗಳಿಗೆ, ಪೂರ್ತಿ ವಿಶ್ವಕ್ಕೆ ಸಕಾಶ ಕೊಡುವಂತಹ ಬೇಹದ್ದಿನ ಸೇವೆಯನ್ನು ಮಾಡುತ್ತಿರುವೆನು. ತಂದೆಯ ಸಮಾನ ಬೇಹದ್ದಿನ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಈಗ ನನ್ನ ಸಮ್ಮುಖದಲ್ಲಿ ಒಂದು ದೃಶ್ಯ ಅನಾವರಣವಾಗುತ್ತಿದೆ. ಸಾಗರದ ತಟದಲ್ಲಿ ಒಂದು ದೊಡ್ಡ ಶಿಖರವಿದೆ. ಆ ಬೆಟ್ಟದಿಂದ ವಿಶಾಲ ಸಾಗರವನ್ನು ನೋಡುತ್ತಿದ್ದೇನೆ.
ಸಾಗರದ ನೀರಿನ ಬೇಹದ್ದಿನ ದೃಶ್ಯ, ಆಕಾಶದ ಅಪರಿಮಿತ ದೃಶ್ಯ, ಐದು ತತ್ವಗಳ ಅಪರಿಮಿತ ದೃಶ್ಯ. ಆಕಾಶದ ಮೇಲ್ಭಾಗದಲ್ಲಿ ಅಪರಿಮಿತ ತಾರಾಮಂಡಲ, ಪರಮಧಾಮದಷ್ಟು ಬೇಹದ್ದು. ಈ ಕಾಲಚಕ್ರ, ಇದರಲ್ಲಿ ನನ್ನ ಅನಂತ ಜೀವನ ಯಾತ್ರೆ, ಇದರ ಸ್ಮೃತಿಯಿಂದ ನನ್ನ ಮನಸ್ಸಿನ ಸೀಮೆ ಎಲ್ಲ ಎಲ್ಲೆಗಳನ್ನು ದಾಟಿ ಮೇಲೆ ಮೇಲೆ ಹೋಗುತ್ತಿದೆ, ಶ್ರೇಷ್ಠವಾಗುತ್ತಿದೆ. ಬೇಹದ್ದಿನಲ್ಲಿರುತ್ತಾ ಬೇಹದ್ದಿನ ಸೇವೆಯನ್ನು ಮಾಡುತ್ತಾ ಬೇಹದ್ದಿನ ವೈರಾಗ್ಯ ವೃತ್ತಿ ಅನುಭವವಾಗುತ್ತಿದೆ. ಆರೋಗ್ಯ, ಸಮಯ ಹಾಗೂ ಕರ್ಮದಿಂದ ಭಿನ್ನ. ಹಗಲು ರಾತ್ರಿ ಸಕಾಶವನ್ನು ಕೊಡುತ್ತಾ ವಾಯುಮಂಡಲವನ್ನು ತಯಾರು ಮಾಡುವ ಅಪರಿಮಿತ ಸೇವೆಯಲ್ಲಿ ಮಗ್ನನಾಗಿದ್ದೇನೆ. ಎಲ್ಲ ಎಲ್ಲೆಗಳನ್ನು ದಾಟುತ್ತಾ ಅನೇಕ ಹದ್ದಿನ ಮಾತುಗಳು ಹಾಗೂ ಸಮಸ್ಯೆಗಳು ತಂತಾನೇ ಬಿಡುಗಡೆಯಾಗುತ್ತಿವೆ. ಹೇಗೆ ಬ್ರಹ್ಮ ತಂದೆಯು ಶಿವ ತಂದೆಯಲ್ಲಿ ಸಮಾವೇಶವಾಗಿದ್ದಾರೆ, ಅಂತೆಯೇ ನಾನು ಕೂಡ ಸಮಾವೇಶವಾಗುತ್ತಾ ದೃಷ್ಟಿಯಿಂದಲೇ ಜಗತ್ತನ್ನು ಪರಿವರ್ತನೆ ಮಾಡುತ್ತಿದ್ದೇನೆ. ಸರ್ವ ಆತ್ಮಗಳಿಗೆ ಶಕ್ತಿಗಳ, ಗುಣಗಳ ಸಹಯೋಗವನ್ನು ಕೊಡುತ್ತಿರುವೆನು. ನಾನು ಪ್ರಸನ್ನವಾಗಿರುತ್ತಾ ಅನ್ಯರನ್ನು ಪ್ರಸನ್ನಗೊಳಿಸುತ್ತಿದ್ದೇನೆ. ಇದರಿಂದ ನನಗೆ ಬಹಳ ಆಶೀರ್ವಾದಗಳು ಪ್ರಾಪ್ತಿಯಾಗುತ್ತಿದೆ.
ಈ ಆಶೀರ್ವಾದಗಳು ಲಿಫ್ಟ್ಗಿಂತಲೂ ವೇಗವಾಗಿ ರಾಕೆಟ್ಟಿನ ಕಾರ್ಯ ಮಾಡುತ್ತಿದೆ. ಈ ಆಶೀರ್ವಾದಗಳು ನನ್ನ ಪುರುಷಾರ್ಥದ ಪರಿಶ್ರಮದ ಬದಲಾಗಿ ಸಂಗಮಯುಗದ ಪ್ರಾರಬ್ಧದ ಅನುಭವ ಮಾಡಿಸುತ್ತಿದೆ. ನನ್ನಲ್ಲಿ ಆಶೀರ್ವಾದಗಳ ಸ್ಟಾಕ್ ಜಮೆಯಾಗುತ್ತಿದೆ. ಪ್ರತಿಕ್ಷಣ ಆಶೀರ್ವಾದವನ್ನು ಪಡೆಯುವ ಹಾಗೂ ಕೊಡುವ ಸಂಸ್ಕಾರವು ನನ್ನದಾಗಿದೆ. ಯಾವುದೇ ಆತ್ಮ ಬಲಹೀನವಿರಬಹುದು ಅಥವಾ ವಶೀಭೂತವಾಗಿರಬಹುದು, ಅವರು ಬದಲಾವಣೆ ಆಗುವರೋ ಇಲ್ಲವೋ, ಎಂತಹದ್ದೇ ಆತ್ಮನಿರಬಹುದು, ಅವರ ಪ್ರತಿಯಾಗಿ ನನ್ನಲ್ಲಿ ಸದಾ ಆಶೀರ್ವಾದಗಳು, ಕಲ್ಯಾಣದ ಭಾವನೆಗಳು ಹೊರಚಿಮ್ಮಲಿ. ಹೃದಯದ ಸಹಯೋಗ, ಹೃದಯದ ವೈಬ್ರೇಷನ್ ಅನ್ನು ಕೊಡುವಂತಹ ಆತ್ಮ ನಾನಾಗಿದ್ದೇನೆ. ಶ್ರೇಷ್ಠ ವೈಬ್ರೇಷನ್ ಅನ್ನು ಹರಡುವಂತಹ ವಿಶ್ವ ಕಲ್ಯಾಣಕಾರಿ ಆತ್ಮ ನಾನಾಗಿದ್ದೇನೆ. ನಾನು ವಿಶ್ವದ ಗ್ಲೋಬಿನ ಮೇಲೆ ನಿಂತಿರುವೆನು. ಬಾಬಾರವರಿಂದ ಹೊರಚಿಮ್ಮುತ್ತಿರುವ ಅತಿ ತೇಜೋಮಯ ಹೊಳಪಿನ ಬಂಗಾರ ವರ್ಣದ ಕಿರಣಗಳು ನನ್ನ ಮೇಲೆ ಬೀಳುತ್ತಿದೆ. ಈ ಕಿರಣಗಳು ಪೂರ್ತಿ ಗ್ಲೋಬಿನಲ್ಲಿ ವ್ಯಾಪಿಸುತ್ತಿದೆ. ಸರ್ವ ಆತ್ಮಗಳಿಗೆ ಐದು ತತ್ವಗಳಲ್ಲಿಯೂ ವ್ಯಾಪ್ತವಾಗುತ್ತಿದೆ. ಎಲ್ಲರನ್ನೂ ಪಾವನ ಮಾಡುತ್ತಿದೆ. ಶಕ್ತಿಶಾಲಿ ವಾಯುಮಂಡಲ ತಯಾರಾಗುತ್ತಿದೆ. ನಾನು ಸಕಾಶ ಕೊಡುವ ಸೇವೆಯನ್ನ ನಿರಂತರವಾಗಿ ಮಾಡುತ್ತಿರುವೆನು.
ಶ್ರೇಷ್ಠ ವಿಶ್ವ ಸೇವೆಯನ್ನು ಮಾಡುವಂತಹ ತಂದೆಯ ಪ್ರತಿಯಾಗಿ ನನ್ನ ಹೃದಯದಲ್ಲಿ ಬಹಳ ಪ್ರೀತಿಯು ತುಂಬಿದೆ. ನನ್ನ ಹೃದಯದ ಹಾಡು ಹೃದಯ ರಾಮ ತಂದೆಯ ಬಳಿ ತಲುಪಿದೆ. ಬಾಪ್ ದಾದಾರವರು ನನ್ನನ್ನು ಬಹಳ ಪ್ರೀತಿಯಿಂದ ತನ್ನ ಮಡಿಲಿನಲ್ಲಿ ತೆಗೆದುಕೊಂಡಿರುವರು. ನಾನು ಬಹಳ ಶಾಂತಿಯಲ್ಲಿದ್ದು ತಂದೆಯ ಪ್ರೀತಿಯಲ್ಲಿ ಲೀನನಾಗುತ್ತಿದ್ದೇನೆ. ಲೀನನಾಗುತ್ತಿದ್ದೇನೆ.